ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ, ಸಿಡಿಲಿನ ಮರಿಗಳು ನಾವು. ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ.
ಯಾರ್ಯಾರು ಗಣೇಶನ್ ಕೂರಿಸ್ತಾರ? ಏನ್ ಅಯ್ಯೋ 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 ಅಯ್ಯೋ,
ಮೂರ್ ಟೈಮು ಹಿಡ್ದು ನಾನು ಎತ್ತಿಲ್ವ ಇಲ್ಲಿ?
ಏನ್ ಇಷ್ಟ ಜನ ಗಣೇಶನ್ ಕೂರ್ಸೋರು, ನಾನೇನ್ ಮಾಡ್ಲಿ ಆಮೇಲೆ? ಇದ್ರಲ್ಲಿ ಮೈನ್ ಮೇನ್ ಇರೋ ಎತ್ತಿ ಕೈ.
ಮೇನ್ ನಾನು. ಅಯ್ಯ ಎತ್ತಣ ಬೇಕಣ.
ಒಬ್ರೇ
ಅಣ್ಣ, ನಾವು ನಾವು ಎರಡೇ ಟೀಮ್ ಎರಡೇ ಟೀಮ್ ಬೇಕು.
ಎಲ್ ಎಲ್ಲೆಲ್ಲಿ ಕೂರಿಸ್ತಾ ಇದೀರಾ?
ಹೋಸರಿ ಹೋಸರಿ. ಆ
ಎಲ್ಲೆಲ್ಲಿ ಈಗ ಎಷ್ಟ್ ಜನ ಟೋಟಲ್ ಇದ್ರಲ್ಲಿ? ಮೈನ್ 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 ಯಾರು? ಮೈನ್ ಎತ್ತಿ, ಮೈನ್ ಮಾತ್ರ.
ಮೇನು
ಮೈನ್ ಒಬ್ಬ, ನೀನೊಬ್ಬ, ಆಮೇಲೆ ಎರಡು, ಆಮೇಲೆ ಹಾ ನೀನ್ ಯಾರ? ನೀನ್ ಅವ್ರ ಕಡೆನಾ? ಇಲ್ಲ ಇಲ್ಲ, ಎತ್ತು ಹಂಗಾರೆ ಕೈ. ಒಂದು, ಎರಡು, ಮೂರು, ಇಷ್ಟೇ ಜನನಾ?
ಆಮೇಲೆ ಇದು ಇದು
ಹಾ, ಮೂರೇ ತಾನೇ?
ನಾಲ್ಕು
ಯಾರ್ ನಾಲ್ಕು?
ಇಲ್ಲಿ ಕೈ.
ಹಾ, ಹೌದಾ? ಸ್ನೇಹ ಆ ಸ್ನೇಹಿತರೆ, ನಾನು ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನಮ್ ಚಿಕ್ಕ ವಯಸ್ಸು ನೆನಪಾಗ್ತಾ ಇದೆ. ಇವರೆಲ್ಲ ಪಾಪ ಗಣೇಶನ್ ಕೂರಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟವ್ರೆ. ಸೊ ಉದಾಹರಣೆಗೆ ಹೇಳ್ಬೇಕಂದ್ರೆ, ಈ ಚಿಕ್ಕ ವಯಸ್ಸಿರುವಾಗ ನಾವು ಕೂಡ ಗಣೇಶನ್ ಕೂರ್ಸಕ್ ಸಿಕ್ಕಾಬಟ್ಟೆ ಕಷ್ಟ ಪಡ್ತಾ ಇದ್ದೋ, ಸಿಕ್ಕಾಬಟ್ಟೆ ಒದ್ದಾಡ್ತಾ ಇದ್ದೋ. ಆದ್ರೂ ನಾವ್ ಏನೇ ಒದ್ದಾಡಿದ್ರು ಇವತ್ತಿನ ಲೈಫಲ್ಲಿ ಈ ರೀತಿ ಎಂಜಾಯ್ ಮಾಡಕ್ಕೆ ತುಂಬಾ ಕಷ್ಟ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವರ ಭಕ್ತಿಗೆನೆ ಭಗವಂತ ಖಂಡಿತ ಮೆಚ್ಚೋದು. ಮತ್ತೆ ಇವರ ಪ್ರೀತಿ, ಇವರ ಒಂದು ಕಾಳಜಿ, ಮತ್ತೆ ಇವರು ಗಣೇಶನ್ ಕೂರಿಸೋ ರೀತಿ ಇರುತ್ತಲ್ಲ, ನಿಜವಾಗ್ಲೂ ಭಗವಂತನಿಗೆ ಇಷ್ಟ ಆಗುವಂತ ರೀತಿಯಲ್ಲಿ ಇವ್ರು ನಡ್ಕೊಳ್ತಾರೆ. ಸೊ ಹಾಗಾಗಿ ಈ ಮಕ್ಕಳ ಜೊತೆ ಈ ವರ್ಷ ಗಣೇಶೋತ್ಸವನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದೀವಿ. ಸೊ ಇವ್ರಿಗೆ ಗಣೇಶ ಬೇಕಂತೆ. ಆ ಆಲ್ರೆಡಿ ತುಂಬಾ ದಿನಗಳಿಂದ ರೋಡ್ ರೋಡ್ ಕಲೆಕ್ಷನ್ ಮಾಡಿದ್ರಲ್ಲ, ಏನ್ ಮಾಡಿದ್ರಿ ಎಲ್ಲ? ಏನಪ್ಪಾ ಮಡಿಕೊಂಡಿದ್ದೀರಾ? ಏನೇನ್ ಮಾಡ್ತೀರಾ ಅದ್ರಲ್ಲಿ? ಹಣ್ಣು ಹಂಪ್ಲು ಪೂಜೆ ಸಾಮಾನೆಲ್ಲ ತಂದಿಟ್ಕೊಂಡಿದ್ದೀರಾ. ಈಗೇನ್ ನಿಮಗೆ ಗಣೇಶ ಬೇಕು ಅಲ್ವಾ? ಗಣೇಶ ಕೊಡ್ಸಿದ್ರೆ ಅದ್ದೂರಿಯಾಗಿ ಆಚರಣೆ ಮಾಡ್ತೀರಾ. ಹೋಗೋಣ ಹಂಗಾದ್ರೆ.
ಆಶ್ರಮದ ಹತ್ರನೇ ಬಿಡುವಾಕರಿ ಆಶ್ರಮದ ಹತ್ರನೇ ಬರೋದು.
ಏನಪ್ಪಾ ಬಿಡ್ಬೇಕಾದ್ರೆ ಆಶ್ರಮದ ಹತ್ರ ಬರ್ತೀರಾ? ಯಾಕೆ
ಆಶ್ರಮದ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು.
ಆಶ್ರಮ ಹತ್ರ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತೀರಾ? ಹೋಗೋಣ ಇವಾಗ. ಬನ್ರಿ ಬನ್ರಿ, ಎಲ್ಲ ಬನ್ರಿ ಬನ್ರಿ. ಹಾಯ್. ಸೊ ಈ ವರ್ಷ ಮಕ್ಳಿಗೆ ಗಣೇಶ ಬೇಕಂತೆ. ಸೊ ಇವ್ರ ಜೊತೆ ಗಣೇಶ ಹಬ್ಬನ ಆಚರಣೆ ಮಾಡೋಣ ಬನ್ನಿ. ಇಂಥ ಮಕ್ಳು ತುಂಬಾ ಜನ ಅಲ್ಲಿ ಕಡೆ ಸಾಕಷ್ಟು ಪ್ರೀತಿಯಿಂದ ಗಣೇಶ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ಎಲ್ರೇ ಓಡ್ಬಾರ್ದು ಓಡ್ಬಾರ್ದು, ಬರೀ ಇಲ್ಲೇ, ಓಡ್ಬಾರ್ದು ಯಾರು, ಬರೀ. ಸೊ ಮಕ್ಕಳ ಜೊತೆ ಗಣೇಶ ಹಬ್ಬ ಆಚರಣೆ ಮಾಡಕ್ ನಾವು ಮುಂದಾಗ್ತಾ ಇದೀವಿ. ಸೊ ಇವ್ರಿಗೆ ನಾಲ್ಕು ಗಣೇಶ ಬೇಕಂತೆ. ನೋಡೋಣ, ಅಲ್ಲಿ ಹೋಗೋಣ, ಯಾವ್ಯಾವ ಗಣೇಶ ಇಷ್ಟ ಆಗತ್ತೆ ಗೊತ್ತಿಲ್ಲ ನನಗೆ. ಬರ್ರಿ ಬರ್ರಿ, ಎಲ್ಲ ಬರ್ರಿ. ಆ ಎಲ್ಲಾ ಗಣೇಶನನ್ನು ಕೊಡ್ಸೋಣ. ಯಾವ್ದಾವ್ದು ಇಷ್ಟ ನಿಮ್ಗೆ ಇಷ್ಟ ಆಗಿರೋ ಗಣೇಶನೇ ಕೊಡಿಸ್ತೀನಿ. ಕ್ಲೀನಾಗಿ ಇಡ್ಬೇಕು.
ಆಯ್ತಣ್ಣ, ಸ್ಟೇಜಲ್ಲಿ ಹಾಕ್ಸಿದೀವಣ್ಣ ನಾವು.
ಪೂಜೆ ಸ್ಟೇಜು, ಈ ವಯಸ್ಸಿಗೆ ಸ್ಟೇಜು, ಹಾ ಪರವಾಗಿಲ್ಲ,
ಹ್ಞೂ ಅಣ್ಣ, ಹ್ಞೂ, ದೇವಸ್ಥಾನ ಮುಂದೆ ಹಾಕ್ಸಿದೀವಣ್ಣ.
ನಾವು ಮಲ್ಕೊಂಡು ರೋಡಲ್ಲಿ ಸ್ಟೇಜ್ ಎಲ್ಲ ತಂದಿದ್ವಿ.
ಎಲ್ಲ ತಂದ್ಬಿಟ್ಟಿದೀರಾ. ಹತ್ರ ಹತ್ರ.
ಹ್ಮ್ ಗಣೇಶನು ಅಲ್ಲೇ ತರೋಣ ಅಂತ ಡಿಸೈಡ್ ನಾವು.
ಏ ನಿಧಾನ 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 ನಿಧಾನ.
ಕೂತ್ಕೋಬೇಕು, ಸೈಲೆಂಟ್.
ಗಣಪತಿ ಬಪ್ಪ ಶ್ರೀ ಶ್ರೀ ಗಣಪತಿ ಶ್ರೀ ಶ್ರೀ ಗಣಪತಿ.
ಈಗ ನಿಜವಾದ ಗಣೇಶನ ಹತ್ತಿಸ್ತೀನಿ.
ಅಣ್ಣ, ಸ್ಟೇಜ್ ಎಲ್ಲ ಮಸೀದ್ನಲ್ಲಿ ಬುಕ್ ಮಾಡಿದ್ವಿ.
ಹಾ ಆಯ್ತು, ಈಗ ಕೂತ್ಕೊಳ್ಳಿ ಅಲ್ಲ, ನಾನು ಹಾಕ್ತೀನಿ, ಕೂತ್ಕೊ.
ಗಣೇಶನು ಅಲ್ಲೇ ತಗೊಂಬಿಡೋಣ ಅಂತ ನಮ್ದು ಆಸೆ.
ಎಲ್ಲ ಈಗ ಕೆಳಗೆ ಕೂತ್ಕೊಳ್ರಿ, ಕೆಳಗೆ ಕೂತ್ಕೊಳ್ರಿ, ಎಲ್ಲ
ಮಸಾನದ ಶೆಡ್ ಅಲ್ಲೂ ತಗೊಂಬಿಡ್ಬೇಕು.
ಕೂತ್ಕೋಬೇಕೆಲ್ಲ ಕೆಳಗೆ, ಕೆಳಗೆ ಕೂತ್ಕೊಳ್ರಿ ಎಲ್ಲ.
ಎಲ್ಲ ಕುತ್ಕೊಳ್ರಿ.
ಕೂತ್ ನೀನು ಕೂತ್ಕೋ. ದೊಡ್ಡ ದೊಡ್ಡ ಗಣೇಶಗಳನ್ನ ಮಾಡಿದ್ದಾರೆ ಇಲ್ಲಿ, ತುಂಬಾ ವಿಭಿನ್ನವಾಗಿ ವಿಶೇಷವಾಗಿ. ನೋಡೋದಕ್ಕೆ ಎರಡು ಕಣ್ಣುಗಳೇ ಸಾಲ್ತಾ ಇಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಸೊ ನಾನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿರ್ತಾರೆ ಅಂತ ಅನ್ಕೊಂಡೇ ಇಲ್ಲ. ಹಾ, ಏನಮ್ಮ ಏನಮ್ಮ ಚೆನ್ನಾಗಿದ್ಯಾ?
ಯಾಕಣ್ಣ ಚಿಕ್ಕ ಬರ್ತವೆ.
ಹಾ, ನಿಜವಾಗ್ಲೂ ಎರಡು ಕಣ್ಣು ಸಾಲ್ತಾ ಇಲ್ಲಪ್ಪ, ಅಷ್ಟು ಚೆನ್ನಾಗಿದಾವೆ ಗಣೇಶಗಳು. ನೋಡ್ದಾ ಸಿನಿಮಾ ಹೆಂಗಿದೆ ಗಣೇಶ? ಎಲ್ಲ ಹೆಂಗಿದೆ ಗಣೇಶ?
ಮೈ ಗಾಡ್, ಸೂಪರ್. ಮುಟ್ಟಬಾರ್ದು, ಮುಟ್ಟಬಾರ್ದು, ಅವ್ರು ಕಷ್ಟಪಟ್ಟು ಮಾಡಿರ್ತಾರೆ. ಹೊರಗಡೆ ಎಲ್ಲಿ ಹೋಗ್ತಾರೆ ಇವರು?
ಅಲ್ಲೇ ಐತಂತೆ ಗಣೇಶ್. ಗೋಡನ್ ಗೋಡನ್ ಗೋಡನ್.
ಅಲ್ಲಿ ಬೇರೆ ಇದೆಯಾ? ಓ, ಆ ಕಡೆ ಒಂದು ಗೋಡನ್ ಇದೆಯಾ? ಓ, ಇಲ್ಲೆಲ್ಲ ಸಣ್ಣ ಸಣ್ಣದಿರ್ಬೋದು.
ಇಲ್ಲ, ಇಲ್ಲಿ ಮಾತ್ರ ಮಸ್ತ್.
ಹ್ಮ್ ಓ, ಇಲ್ಲಿ ರೆಡಿ ಮಾಡ್ತಿರೋದು. ಇಲ್ಲೂ ಒಂದು ಗೋಡನ್ ಇದೆ.
ಹ್ಮ್.
ಕೊಡಿ ಸರ್, ಕೊಡಿ ಸರ್, ಎಲ್ಲ
ಗಾಜನ್ ಕೊಡಿ ಗಜ.
ಗಜನ್ ಸಾಲಲ್ಲ ಇದು. ಇಲ್ಲ, ಹುಡುಗರು ಗಣೇಶ ಕೊಡ್ತೀನಿ ಅಂದ್ರು, ಕೊಡ್ಸೋಣ ಅಂತ ಕರ್ಕೊಂಡ್ಬಂದೆ.
ಯಾರು ಕೊಡೋಣ? ಇಲ್ಲ, ಗಾಜನ್ ಎರಡು ಕೊಟ್ಟಿ.
ಗಜನ್ಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಇವತ್ತು.
ಏ ಎಲ್ಲ ಒಂದೊಂದು ಇಸ್ಕೊಬೇಕು, ಒಂದೊಂದು ಒಂದೊಂದು ಇಸ್ಕೊಬೇಕು. ಏ ಒಂದೊಂದು ಇಸ್ಕೊಬೇಕು ಎಲ್ಲರೂ.
ಏ, ಎಲ್ಲ ಇಸ್ಕೊಂಗಿಲ್ಲ ಕಣೋ.
ಇಸ್ಕೊಂಡಣ.